ಪಂಚ ಸೈನಿಕರು ಆಗಮಿಸಿದ್ದಾರೆ. ಅವರಿಗೆ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತಾ ದಯಮಾಡಿ ಸರ್ ಪೂಜಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕು ಪ್ಲೀಸ್ ಸರ್.
ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಮಹಾದೇವ. ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿರ್ಭವೇ ಭೋ ಸುಮಾನ್ ಭವದ್ಭುವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ. ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲದಾರುತಿ. ಜ್ಞಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿರೆ. ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನೇನೆಂಬುದು ಬೇಡವೇ ಪ್ರಾಪ್ತಿ ಜ್ಞಾನಿಗಳೊಳನಾಡಿರಿ. ಹೀನ ವಿಷಯದ ಜನುಮ ಹಿಂದುಳಿಸಿದ ಲಿಂಗಕ್ಕೆ, ಹೀನ ವಿಷಯದ ಜನುಮ ಹಿಂದುಳಿಸಿದ ಲಿಂಗಕ್ಕೆ, ದೇವಾನಿ ಗತಿ ಎಂದು ಮನವಪ್ಪಿ ಬೆಳಗಿರೆ. ಜ್ಞಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ. ಕೊಟ್ಟಾನು ಗುರು ಯಮಗೆ ಮಾಡಿದ ಫಲದಿಂದ, ಕೊಟ್ಟಾನು ಶಿವ ಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನ ಹೆಸರು ಶಿವನೆಂದು ಕರೆಯಿರೆ. ಜ್ಞಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಸ್ವತಂತ್ರ ದಿನಾಚರಣೆಗೆ ನಮ್ಮ ಶ್ರೀಮಾತಾ ಗುರುಕುಲ ಶಾಲೆಯ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಸೈನಿಕರು ಮಲ್ಲಿಕಾರ್ಜುನ್ ಅಂಬೋಜಿಯವರು ಧ್ವಜಾರೋಹಣ ಕಾರ್ಯಕ್ರಮವನ್ನ ನೆರವೇರಿಸಿಕೊಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. Please sir.
Side ಬಾ ನಾಡ್ ಕೊಡು.
ಜೋರಾಗಿ ಚಪ್ಪಾಳೆ ಬರಲಿ.
बोलो भारत माता की, बोलो भारत माता की। वंदे वंदे वंदे।
ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಕಾರ್ಯಕ್ರಮಕ್ಕೆ ನಾನು ಅತ್ಯಂತ ಉತ್ಸಾಹದಿಂದ ಭಾಗಿಯಾಗುತ್ತೇನೆ. ಬೇಕಲ್ಲವೇ ಪ್ರತಿ ಕಾರ್ಯಕ್ರಮಕ್ಕೊಂದು ಮುನ್ನುಡಿ, ನಮ್ಮ ಕಾಯುವ ದೈವತ್ವದಲ್ಲಿ ನಮ್ಮದೊಂದು ಬೇಡಿಕೆಯ ನುಡಿ, ನಮ್ಮ ಬಾಳಿಗದುವೆ ವಾಸ್ತವತೆಯ ಕೈಗನ್ನಡಿ, ಬರೆದು ಬಿಡೋಣ ಶುಭಾರಂಭದ ಶುಭನುಡಿ ಎಂದು ಹೇಳುತ್ತಾ ಒಂದು ಪುಟ್ಟ ಪ್ರಾರ್ಥನಾ ಗೀತೆಯೊಂದಿಗೆ ಈ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ತಪಸ್ವಿ ಆರಾಧನೆ ಮಠ ಇವರಿಂದ ಪ್ರಾರ್ಥನೆ.
ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ವತಿಯಿಂದ ತುಂಬು ಹೃದಯದ ಸ್ವಾಗತ. ಇನ್ನು ಮುಂದಿನದಾಗಿ ಅವರ ಒಂದು ಅನುಪಸ್ಥಿತಿಯಲ್ಲಿ ಅಂದರೆ ಮಲ್ಲಿಕಾರ್ಜುನ ಅಂಬೋಜಿಯವರಿಗೂ ಕೂಡ ಮತ್ತೊಮ್ಮೆ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ಇನ್ನೋರ್ವ ಸೈನಿಕರಾದಂತಹ ಉಳುವಪ್ಪ ದೇಗಾವಿ ಇವರಿಗೂ ಕೂಡ ತುಂಬು ಹೃದಯದ ಸ್ವಾಗತ. ಸೋಮಯ್ಯ ಹಿರೇಮಠ್ ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ನಮ್ಮೆಲ್ಲರ ಪ್ರೀತಿಯ ಸಹೋದರರು ಹಾಗೂ ಸೈನಿಕರು ಆದಂತಹ ನಾಗಪ್ಪ ಗುಂಡ್ಲೂರ್ ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಇನ್ನು ನಮ್ಮೆಲ್ಲರ ಆಶಾ ಕಿರಣ, ನಮ್ಮ ಶಾಲೆಯ ಮುಖ್ಯ ಅಧ್ಯಕ್ಷರಾದಂತಹ ವೇದಮೂರ್ತಿ ಡಾಕ್ಟರ್ ಮಹಂತಯ್ಯ ಶಾಸ್ತ್ರಿ ಆರಾದ್ರಿ ಮಠ ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ನಮ್ಮೆಲ್ಲರಿಗೂ ಮಾರ್ಗದರ್ಶನವನ್ನ ನೀಡುತ್ತಾ, ನಮಗೆ ತಿಳಿ ಹೇಳುತ್ತಾ, ನಮ್ಮೊಂದಿಗೆ ಅತ್ಯಂತ ಉತ್ಸಾಹದಿಂದ ಭಾಗಿಯಾಗುವಂತಹ ನಮ್ಮ ಮುಖ್ಯೋಪಾಧ್ಯಾಯರಾದಂತಹ ಗಿರಿಜಾ ಆರಾದ್ರಿ ಮಠ್ ಮೇಡಮ್ ಅವರಿಗೂ ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ.
ಓಂ ಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಮೊದಲನೇದಾಗಿ ದುರ್ಗಾ ಪರಮೇಶ್ವರಿಯನ್ನು ಮನದಾಳದಲ್ಲಿ ಸ್ಮರಿಸಿಕೊಂಡು ಈ ಒಂದು ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ವೇದಮೂರ್ತಿ ಡಾಕ್ಟರ್ ಮಾತಯ್ಯ ಶಾಸ್ತ್ರಿ ಆರಾದ್ರಿ ಮಠರವರ ಪಾದಾರವಿಂದಗಳಿಗೆ ಹಣಿಮಣಿದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಐವರನ್ನ ಮಾಜಿ ಸೈನಿಕರನ್ನ ಆಹ್ವಾನಿಸ ಆಹ್ವಾನಿಸಿದ್ದು ನಮಗೆ ಅತಿ ಒಂದು ಸಂತೋಷದ ವಿಷಯ. ಇಲ್ಲಿ ಬಂದು ನೋಡಿದಾಗ ಇದು ಮೊದಲನೆಯ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಆದರೂ ಕೂಡ ಮುದ್ದು ಮಕ್ಕಳನ್ನು ಅಚ್ಚುಕಟ್ಟಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ರೈತ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಹಾಗೂ ನಮ್ಮ ಅಂಬೇಡ್ಕರ್ ಇರ್ಬೋದು, ಇತ್ಯಾದಿ ಇತ್ಯಾದಿ ಪಾತ್ರಾಭಿನಯಗಳನ್ನು ಅವರ ಪಾಲಕರು ಮಾಡಿ ಕಳಿಸಿದ್ದಾರೆ ಅಂದ್ರೆ ಅತಿ ಒಂದು ಸಂತೋಷದ ಸುದ್ದಿ.
ನಾವು ಎಲ್ಲೋ ಎಲ್ಲೋ ನೋಡ್ತೇವಿ, ಈ ಚಿಕ್ಕ ಮಕ್ಕಳನ್ನ ಇಷ್ಟು ಶಿಸ್ತುಬದ್ಧಾಗಿ ಈ ಶಾಲೆಯಲ್ಲಿ ಈ ಗುರುಮಾತೆಯರು ಹಾಗೂ ಗುರುಗಳು ಇವರಿಗೆ ಶಿಸ್ತು ಕಲಿಸಿದಾರಂದ್ರೆ ಅವರಿಗೆ ಎಷ್ಟು ಅಭಿನಂದನೆಗಳನ್ನು ಹೇಳಿದ್ರು ಕೂಡ ಕಡಿಮೆ. ದೊಡ್ಡ ದೊಡ್ಡ ಕ್ಲಾಸಿನ ಹುಡುಗರನ್ನು ನಾವು ಈಸಿಯಾಗಿ ಸಂಭಾಳಿಸ್ಬೋದು, ಆದ್ರೆ ಇಷ್ಟು ಮುದ್ದು ಮಕ್ಕಳನ್ನ, ಇಷ್ಟು ಚಿಕ್ಕ ವಯಸ್ಸಿನ ಮಕ್ಕಳನ್ನ ಸಂಭಾಳಿಸೋದು ಭಾಳ ಕಠಿಣ ಐತಿ. ಆದ್ದರಿಂದ ಸ್ವಲ್ಪ ಮಳೆಯ ಕಾರಣದಿಂದ ಧ್ವಜಾರೋಹಣ ಕಾರ್ಯಕ್ರಮ ಸ್ವಲ್ಪ ತಡವಾಯಿತು. ಆದರೂ ಕೂಡ ಇಷ್ಟೊಂದು ಅಚ್ಚುಕಟ್ಟಾಗಿ ಈ ಒಂದು ಶಾಲೆಯಲ್ಲಿ ನಮ್ಮ ಆರಾಧ್ರಿ ಮಠ ಅಜ್ಜವರು ಬಹಳ ಶಿಸ್ತಿನ ಕ್ರಮದಿಂದ ಈ ಶಾಲೆಯನ್ನು ನಡೆಸಿಕೊಡ್ತಾರೆ. ಆ ಬಳಿಕ ಈ ಒಂದು ಶಾಲೆಯ ಎಲ್ಲ ತರಗತಿಗಳ ಬೋಧನೆಗಳನ್ನು ಕೂಡ ನಮ್ಮ ನಾಗವೇಣಿ ಮೇಡಮ್ ಏನದಾರಲ್ಲ, ಅವರ ಗ್ರೂಪ್ನ್ಯಾಗ ನಾವು ಅದೇವಿ. ಆ ಗ್ರೂಪ್ನಲ್ಲಿ ಏನೇನು ಇವ್ರು ಪಾಠ ಮಾಡ್ತಾರೆ, ಏನು ಯಾವ ರೀತಿಯಾಗಿ ಮಕ್ಕಳಿಗೆ ಬೋಧನೆ ಮಾಡ್ತಾರೆ ಅನ್ನೋದು ನಮ್ಗೆ ಪ್ರತಿನಿತ್ಯ ಅದ ಬಂದ ಬರ್ತೈತಿ. ಅದನ್ನು ನೋಡಿ ನಾವು ನಮ್ಮಲ್ಲಿರುವಂಥ ಮುದ್ದು ಮಕ್ಕಳನ್ನು ಕೂಡ ಇಲ್ಲೇ ಅಡ್ಮಿಷನ್ ಮಾಡಿಸ್ರಿ, ಇದೊಂದು ಶಿಸ್ತವಾದ ಸಂಸ್ಕಾರಯುತವಾದ ಒಂದು ಶಾಲೆ ಐತಿ. ಶಿಕ್ಷಣದ ಜೊತೆ ಜೊತೆಯಾಗಿ ಸಂಸ್ಕಾರವೂ ಬಹಳ ಮುಖ್ಯ ಐತಿ. ಆದ್ದರಿಂದ ಎರಡೂ ಶಿಕ್ಷಣ ಮತ್ತು ಸಂಸ್ಕಾರ ಎರಡೂ ಕೂಡಿದ್ರೆ ಆ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಒಂದು ವಿದ್ಯಾಭ್ಯಾಸವನ್ನು ಮಾಡಕ್ಕೆ ಅನುಕೂಲ ಆಗ್ತತಿ. ಯಾಕಂದ್ರೆ ನಾವು ಐದನೇತಿಯಿಂದ ಅದನ್ನ ಮಾಡಕ್ಕೆ ಸಾಧ್ಯ ಇಲ್ಲ. ಈಗ nursery L K G U K ಜಿಯಿಂದ ಆ ಫೌಂಡೇಶನ್ ಇತ್ತಂದ್ರೆ ಆ ಮಕ್ಕಳ ಏನೋ ಒಂದು ಹೆಚ್ಚಿನ ವ್ಯಾಸಂಗಕ್ಕೆ ಹೋಗಾರಲ್ಲ, ಆ ವ್ಯಾಸಂಗದಲ್ಲಿ ಕೂಡ ಅವರಿಗೆ ಸಂಸ್ಕಾರ ಶಿಕ್ಷಣ ಅನ್ನೋದು ಭಾಳ ಮುಖ್ಯ ಇರ್ತತಿ. ಫೌಂಡೇಶನ್ ಮೊದಲು ಗಟ್ಟಿ ಆತಂದ್ರೆ ಉತ್ತರ ಉತ್ತರವಾಗಿ ಅದ ಉನ್ನತ ಉನ್ನತವಾಗಿ ಬೆಳ್ಕೊಂತ ಹೋಗ್ತದೆ.
I am Ojasvi Kunku, studying in L K G class. Today is August fifteenth. All happy Independence Day. Thank you. Jai Hind, Jai Bharat.
ಜಗದ್ಗುರು ಜಗತ್ತಿನ ಮೂರನೇ ಕಣ್ಣಾದ ಭಕ್ತಿ ಭಂಡಾರ ಬಸವಣ್ಣನ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ನಮ್ಮ ಆರಾಧ್ಯ ದೈವ ದೇವಿಯಾದ ದೇವಿಯವರಿಗೆ ಪಾದ ನಮಸ್ಕರಿಸುತ್ತಾ, ನನ್ನ ಪ್ರೀತಿಯ ಮಾವ ಅಂತ ನಾವು ಮಾವನವರ ಪಾದಗಳಿಗೆ ನಮಸ್ಕರಿಸುತ್ತಾ, ನನ್ನ ಪ್ರೀತಿಯ ಅಕ್ಕನವರ ಪಾದಗಳಿಗೆ ನಮಸ್ಕರಿಸುತ್ತಾ, ಹಾಗೆ ನನ್ನ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಯಾಕಂತಂದ್ರೆ ಇವತ್ತ ನಾವು ಅತಿ ವಿಜೃಂಭಣೆಯಿಂದ ಆಚರಿಸುವಂಥ ಸ್ವಾತಂತ್ರ್ಯೋತ್ಸವ ಇದು. ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ನಮ್ಮ ಹಿಂದೂ ಜನವರಿ ಒಂದರಿಂದ ಹಿಡ್ಕೊಂಡು ಡಿಸೆಂಬರ್ ಮೂವತ್ತು ಒಂದರ ಒಳಗೆ ಯಾವ್ಯಾವ ಹಬ್ಬಗಳು ಬರ್ತಾವಲ್ಲ, ಅದು ಓನ್ಲಿ ಆಯಾ ಸ್ಟೇಟ್ಗಳಿಗೆ ಮಾತ್ರ ಅವಲಂಬಿತ ಇರ್ತೈತಿ. ಆದರೆ ಇದು ನಮ್ಮ ಭಾರತ ಮಾತೆ ಬಂಧನ ಕಳಚಿದಂತಹ ಈ ಇದು ಆಗಸ್ಟ್ ಹದಿನೈದು ಅನ್ನುವಂತಹ ಒಂದು ಇದೆಯಲ್ಲ, ಇದು ನಮ್ಮ ಭಾರತ ದೇಶಾದ್ಯಂತ ಎಲ್ಲ ಇದು ಇವತ್ತು ವಿಜೃಂಭಣೆಯಿಂದ ಎಲ್ಲ ಜನ ಎಲ್ಲ ಜಾತಿ ಭೇದ ಭೇದ ಭಾವ ಯಾವುದಿಲ್ಲ ಇದಕ್ಕೆ, ಎಲ್ಲ ಅತಿ ವಿಜೃಂಭಣೆಯಿಂದ ಆಚರಿಸುವಂತಹ ಏಕೈಕ ಹಬ್ಬ ಅಂದರೆ ಅದು ಸ್ವಾತಂತ್ರ್ಯೋತ್ಸವ.
ಅದಕ್ಕೆ ಸ್ವಾತಂತ್ರ್ಯೋತ್ಸವ ಯಾಕಂತಂದ್ರೆ ಇದಕ್ಕೆ ಅನೇಕ ಜನ ಮಹನೀಯರು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ, ಪ್ರಾಣವನ್ನೇ ಬಲಿದಾನ ಮಾಡಿದ್ದಾರೆ, ರಕ್ತದ ಕವಲಿಗಳನ್ನು ಹರಿಸಿದ್ದಾರೆ. ಆದ್ರೆ ನಾವು ಅಂತಿದ್ದೇವೆ ಪ- ಸ್ವಾತಂತ್ರ್ಯೋತ್ಸವ ನಮಗೆ ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ, ಕೊಟ್ಟಿಲ್ಲ, ನಮಗೆ ಯಾರು ನಮಗೆ ಸ್ವಾತಂತ್ರ್ಯೋತ್ಸವ ಕೊಟ್ಟಿಲ್ಲ, ನಾವು ಅದನ್ನು ಪಡೆದಿದ್ದೇವೆ ಅನ್ನುವಂಥ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ ನಾನು. ಯಾಕಂದ್ರೆ ಇಂಥ ಮುದ್ದ ವಿದ್ಯಾರ್ಥಿಗಳನ್ನ ನಾನು ನೋಡ್ತಾ ಇದ್ದೀನಿ ಈಗ. ಇಲ್ಲಿ ನೋಡಿದ್ರೆ ನನಗೆ ನನಗೆ ಇಲ್ಲಿ ಬಂದ ತಕ್ಷಣ ನೋಡಿದ್ರೆ ನಮ್ಮ ಪ್ರೀತಿಯ ಮಾವನವ್ರ ಪಾದಗಳಿಗೆ ನೂರಾರು ಕಾಲ ನಮಸ್ಕಾರ ಮಾಡಿದ್ರು ಕೂಡ ನನಗೆ ಅಷ್ಟೊಂದು ಖುಷಿ ಪಡ್ತೈತೆ ಇಲ್ಲ ಗೊತ್ತಿಲ್ಲ. ಆದ್ರೆ ಮ- ಮುದ್ದು ಮಕ್ಕಳನ್ನ ನೋಡಿದ್ರೆ ನನಗೆ ಅಷ್ಟೊಂದು ಖುಷಿ ಪಡ್ತು. ಪ್ರತಿಯೊಂದು ಇದರಲ್ಲಿ ಯಾರಂದ್ರೆ ಅವತ್ತಿನ ಸ್ವಾತಂತ್ರ್ಯೋತ್ಸವಕ್ಕೆ ಹೋರಾಡಿದಂತಹ ಮಹನೀಯರನ್ನೆಲ್ಲರನ್ನು ನಮ್ಮ ಮಾವನವರು, ನಮ್ಮ ಅಕ್ಕನವರು, ಆ, ನಮ್ಮ ಗುರುಕುಲದ ವಿದ್ಯಾರ್ಥಿಗಳ ಎಲ್ಲರೂ ನಮ್ಮ ಗುರುಕುಲ ಗುರು ಅಂದ್ರೆ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ನೋಡ್ತಾ ಇದ್ದೀನಿ ನಾನು, ನಮ್ಮ ನಾಗವೇಣಿ ಅಕ್ಕನವರು ಪ್ರತಿಯೊಂದು ಸ್ಕ್ಯಾನ ಪ್ರತಿಯೊಂದು ಟೈಮು ಅವರು ಬಿಡ್ತಾ ಇದ್ದಾರೆ. ಹಾಗೆ ಏನ್ ಮಾಡಿದ್ರೆ ನ್ಯೂಸ್ ಮಾಡಿದ್ರೆ ಒಂದು ಮುದ್ದು ಮಕ್ಕಳನ್ನ ಇದನ್ನ ಮಾಡಿ ನಂದೇ ನಾನು ವಿಚಾರ ಮಾಡ್ತಾ ಇದ್ದೀನಿ. ನಮಗೆ ಈ ಟೈಮ್ದಲ್ಲಿ ನಾವು ಎಲ್ಲಿದ್ದೀವಿ, ಈ ವಯಸ್ಸಲ್ಲಿ ನಮಗೆ ಚಂದ, ನಾನು ಕೆಟ್ಟಾಗಿ ಮಾತಾಡ್ತೇನೆ, ಈ ವಯಸ್ಸಲ್ಲಿ ನಮಗೆ ಏನು ಹಾಕಕ್ ಬರ್ತಿರ್ಲಿಲ್ಲ. ಅಂಥದ್ದು ಒಂದರಲ್ಲಿ ನಮ್ಮ ಪ್ರೀತಿಯ ಸೊಸೆಯಲ್ಲಿ ಅವಳು ಈಗ ಒಂದು ಹನ್ನೊಂದು ಆ, ಮಂತ್ರಗಳಂತ ಇದ್ದಾಳೆ, ಎ ಬಿ ಸಿ ಡಿ ಅಂತ ಇದ್ದಾಳೆ, ಜನವರಿ ಫೆಬ್ರವರಿ ಅಂತ ಇದ್ದಾಳೆ, ಒನ್ ಟೂ ತ್ರೀ ಅಂತ ಇದ್ದಾಳೆ, ಎ ಟು ಜೆಡ್ ಅಂತ ಇದ್ದಾಳೆ. ಅಂದ್ರೆ ನಮ್ಮ ಗುರುಕುಲದ ಒಂದು ಸ್ಕೂಲದ ಸ್ಟ್ಯಾಂಡರ್ಡ್ ಎಷ್ಟೊಂದು ಮಟ್ಟಕ್ಕೆ ಅದೇ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ. ನಾನು ನೋಡ್ತಾ ಇದ್ದೀನಿ, ನನ್ನ ಐವತ್ತನೇ ವಯಸ್ಸಲ್ಲಿ ಕೂಡ ನೋಡಿದ್ರೆ ನಾನು ಎಷ್ಟೊಂದು ಸ್ಕೂಲ್ಗಳು ನೋಡಿದ್ದೀನಿ, ಆದರೆ ಗುರುಕುಲ ಅಂತ ಸ್ಕೂಲ್ ಎಲ್ಲೂ ಇಲ್ಲ. ದಯಮಾಡಿ ನಿಮಗೆ ನಾನು ವಿನಂತಿಯಿಂದ ಏನು ಕೇಳ್ಕೊಳ್ಳೋದಂದ್ರೆ, ಗುರುಕುಲ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿ ನಿಮ್ಮ ಮುಂಬರುವ ದಿನಗಳಲ್ಲಿ ಇಂದಿನ ಬಾಲಕರು ನಾಳಿನ ನಾಯಕರು, ದೇಶವನ್ನು ಆಳುವಂತಹ ಇದೇ ನಮ್ಮ ಪುಟ್ಟ ಮಕ್ಕಳು, ಪುಟ್ಟ ವಿದ್ಯಾರ್ಥಿಗಳು. ಈಗ ನೋಡಿದ್ರೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾರ್ಯಾರಿದ್ದಾರೆ ನೋಡಿ, ಇಲ್ಲಿ ಸಂಗೊಳ್ಳಿ ರಾಯಣ್ಣ ಇದ್ದಾನೆ. ಇವತ್ತು ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿನ ಇವತ್ತು. ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿನ ಆಗಸ್ಟ್ ಹದಿನೈದು. ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೆ ಹಾರಿಸಿದ್ದು ಜನವರಿ ಇಪ್ಪತ್ತಾರು. ಅದು ನಮ್ಮ ಕರ್ನಾಟಕದ, ಅದು ನಮ್ಮ ನೋಡಿ ಎಷ್ಟೊಂದು ನಮಗೆ ಒಂದು ಆ, ನಮ್ಮ ಕರ್ನಾಟಕದ ಮಹತ್ವ ಇದೆ ನೋಡಿ. ಆ ಥರ ಎಲ್ಲ ಒಂದು ವಿದ್ಯಾರ್ಥಿಗಳು, ಎಲ್ಲ ಹುಡುಗರಿದ್ದಾರೆ. ನಮ್ಮ ಫಸ್ಟ್ ನಮ್ಮ ಗುರುಕುಲದ ಗುರುವಂದಕ್ಕೆ ಒಂದು ಸಾಷ್ಟಾಂಗ ನಮಸ್ಕಾರ ಹೇಳಬೇಕು. ಯಾಕಂದ್ರೆ ಇಷ್ಟೊಂದು ಅವ್ರನ್ನ ಸ- ಅತಿ ವಿದ್ಯಾ ನಿಷ್ಠಕಟ್ಟಾಗಿ ಅವ್ರನ್ನ ಒಂದು ರೆಡಿ ಮಾಡಿದ್ದಾರೆ. ಅವ್ರ ಪಾಲಕರು ಕೂಡ ನಮಸ್ಕಾರ ಹೇಳಿ ನಾನು ಒಂದು ಎರಡು ಮಾತುಗಳನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕೆ ಮತ್ತು ನಮ್ಮ ವ್ಯಾಪಾರಕ್ಕೆ ಬಂದಂತಹ ನಮ್ಮ ಬ್ರಿಟಿಷರನ್ನ ಒದ್ದು ಓಡಿಸುವಂತಹ ಇಂತಹ ಮುದ್ದು ಬಾಲಕರಿಗೆ ನಾನು ನಮಸ್ಕರಿಸುತ್ತಾ ನನ್ನ ಎರಡು ಮಾತುಗಳನ್ನ ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Nitish, I studying in L K G class. Today is fifteenth August.
Are celebrating Independence Day.
We are celebrating Independence Day.
Wish you happy Independence Day.
Wish you happy Independence Day.
Thank you.
Thank you so much. नमस्कार, मेरा नाम चिन्मय है। आज पंद्रह अगस्त अगस्त स्वतंत्र दिवस है। इस शुभ अवसर पर आप सभी को स्वातंत्र्य दिवस है। शुभकामनाएं। Thank you. ಹೆಸರು ಶ್ರೀನಿಕಾ ರವಿ ಶೀಗಿಹಳ್ಳಿ. ಎಲ್ಲರಿಗೂ ಶುಭ ಮುಂಜಾನೆ. ವೇದಿಕೆ ಮೇಲಿರುವ ಆಸೀನರಾಗಿರುವ ಗಣ್ಯ ಗಣ್ಯರಿಗೂ ದಿನಾಚರಣೆ ಶುಭಾಶಯಗಳು. ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ನಮ್ಮೆಲ್ಲರಂದು ಸ್ವಾತಂತ್ರ್ಯ ದೊರಕಿತು. ಧನ್ಯವಾದಗಳು. Everyone, My name is
My name.
Viraj Shigedi.
Viraj Shiregi.
I am studying in
I am studying in nursery class. Today, fifteen August, we are celebrating
Independence Day.
Independence Day. It was election
Festival of India.
Of India. We got freedom on this day. Thank you, everyone. Jai Hind. ಶುಭ ಮುಂಜಾನೆ. ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಧನ್ಯವಾದಗಳು. Morning everyone. My name is Aniket Kanachari. Today is fifteen August fifteen. Wish you happy Independence Day.
Thank you.
Thank you. Thank you. ಅಧ್ಯಕ್ಷರೇ, ಅತಿಥಿಗಳೇ, ಪೂಜ್ಯ ಹಿರಿಯರೇ ಹಾಗೂ ನನ್ನ ಸಹಪಾಠಿಗಳೇ, ಇಂದು ನಾನು ಸ್ವತಂತ್ರ ದಿನಾಚರಣೆ ಬಗ್ಗೆ ಒಂದೆರಡು ಮಾತುಗಳು ಹೇಳಬಯಸುತ್ತೇನೆ. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ದೊರಕಿತು. ಅದಕ್ಕಾಗಿ ಹಿಂದೂ ಮಹಾತ್ಮ ಗಾಂಧೀಜಿ ಅವರನ್ನೆಲ್ಲ ನಾವೆಂದೂ ಮರೆಸೋಣ. ದೇಶವು ನಮಗೇನು ಕೊಟ್ಟಿದೆ ಎಂದು ಕೇಳುವುದಕ್ಕಿಂತ ದೇಶಕ್ಕಾಗಿ ನಾವೇನು ಮಾಡಿದ್ದಾವೆ ಎಂದು ವಿಚಾರ ಮಾಡೋಣ. ಇಷ್ಟು ಹೇಳಿ ನಮ್ಮ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಶ್ರೀಮಾತಾ ಗುರುಕುಲದಲ್ಲಿ ಇವತ್ತು ಎಪ್ಪತ್ತೆಂಟನೇ ವರ್ಷದ ಈ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ವೇದಿಕೆ ಮೇಲ್ಗಡೆ ಆಸೀನರಾಗಿರ್ತಕ್ಕಂಥ ಪಂಚಮ ಮಾಜಿ ಸೈನಿಕರ ಆತ್ಮದ ಜ್ಯೋತಿಗೆ ಶರಣೆಂದು ಭಾರತಾಂಬೆಯ ಮಕ್ಕಳಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ಇವತ್ತು ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಅನ್ನುವಂಥ ಬಹಳಷ್ಟು ಹುಮ್ಮಸ್ಸಿನಲ್ಲಿ ನಾವುಗಳೆಲ್ಲ ಇರ್ತಕ್ಕಂಥದ್ದು ಕೂಡ ಸಂತೋಷ ತಂದಿರತಕ್ಕಂಥದ್ದು ಒಂದು ವಿಷಯ. ಆದರೆ ಶ್ರೀಮಾತಾ ಗುರುಕುಲದ ಒಂದು ಪದ್ಧತಿ ಏನು ಅಂತಂದರೆ ಸಂಸ್ಕಾರ, ಶಿಸ್ತು, ಸಂಯಮ ಜೊತೆಗೆ ಆಚಾರ ಮತ್ತು ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಶಾಲೆಯಾಗಿ ಮಾರ್ಪಾಡಾಗಬೇಕು ಅನ್ನುವಂಥದ್ದು ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಗುರುಕುಲವನ್ನು ನಾವು ತೆಗೆದಿರ್ತಕ್ಕಂಥದ್ದು ಕೂಡ ಒಂದು ವಿಶೇಷ. ಆದರೆ ಮೊದಲನೇ ವರ್ಷದ ಈ ಗುರುಕುಲದ ಈ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಈ ಗಡಿಯನ್ನ ಕಾಯುವಂಥ ಒಬ್ಬ ಸೈನಿಕ ತಾನು ತನ್ನ ಕುಟುಂಬ, ತನ್ನ ಸಂಸಾರ, ತನ್ನ ಜೀವದ ಹಂಗವನ್ನು ತೊರೆದು ಗಡಿನಾಡಲ್ಲಿ ದೇಶವನ್ನು ರಕ್ಷಣೆ ಮಾಡೋದು ಎಷ್ಟು ಮುಖ್ಯನೋ ಅದೇ ರೀತಿ ಸಂಸ್ಕಾರಗಳು ಅಂತ ಬಂದಾಗ ಸೈನಿಕರಿಗೆ ನಾವು ಬಹಳಷ್ಟು ಪ್ರಾಧಾನ್ಯತೆಯನ್ನು ಕೊಡ್ತಕ್ಕಂಥ ಒಂದು ಪದ್ಧತಿ ನಮ್ಮದು. ಅಂಥ ಸೈನಿಕರಿಂದಲೇ ಈ ಮೊದಲನೇ ವರ್ಷದ ಧ್ವಜಾರೋಹಣವನ್ನು ಮಾಡಿಸ್ಬೇಕು ಅಂತ ಸಂಕಲ್ಪ ಆದಾಗ ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರೂ ಕೂಡ ಒಂದು ವ್ಯತ್ಯಾಸ, ಒಂದು ಖುಷಿ ತರುವಂಥ ವಿಷಯ ಏನಂತಂದರೆ, ಸೈನಿಕರ ವಿಷಯ ಬಂದಾಗ ಫಸ್ಟ್ ನಾವು ಮಳೆ ತಗೊಂಡ್ಬರ್ತೀವಿ ಯಾವಾಗಲೂ ಕೂಡ. ಆದರೆ ಒಂದು ಯಾವುದೇ ಒಬ್ಬ ಸೈನಿಕ ಈ ದೇಶಕ್ಕೆ ತಂಪಾಗಬೇಕು ಅನ್ನುವಂಥ ಮನೋಭಾವನೆ ಇಟ್ಕೊಂಡು ಅವನು ದೃಢವಾಗಿರ್ತಕ್ಕಂಥ ಸಂಕಲ್ಪ ಏನಿರ್ತದಲ್ಲ, ಆ ಸಂಕಲ್ಪವನ್ನು ಇಟ್ಕೊಂಡು ಒಬ್ಬ ಸೈನಿಕ ಬಹಳ ಖುಷಿಯಿಂದ ಬಂದಾಗ ಇವೆಲ್ಲ ಒಂದು ಘಟನೆಗಳು ನಡೆದು ಹೋಗ್ತಕ್ಕಂಥದ್ದು. ಅದಕ್ಕೆ ಇವತ್ತು ನಮ್ಮ ಕರೆಗೆ ಹೋಗೊಟ್ಟು ಅನ್ನೋದಕ್ಕಿಂತಲೂ ಕೂಡ ದೇಶಾಭಿಮಾನಿಯನ್ನ ಇಟ್ಕೊಂಡು ಇವತ್ತು ನಮ್ಮ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ತಾವು ಸೈನಿಕರು ಬರಬೇಕು ಅಂತ ಒಂದು ಮಾತು ಹೇಳಿದಾಗ ನಮ್ಮ ಗುಬ್ರಿಯವರಾಗಿರ್ಬೋದು, ನಮ್ಮ ಮಾವನವರಾಗಿರ್ಬೋದು, ಅಥವಾ ನಮ್ಮೆಲ್ಲ ಸೈನಿಕ ಬಳಗ, ವೇದಿಕೆ ಮೇಲಿರ್ತಕ್ಕಂಥದ್ದು ಏನು ಸೈನಿಕ ಬಳಗ ಇದೆಯಲ್ಲ, ಅಜ್ಜರೇ ನೀವು ಕಲೀದು ಹೆಚ್ಚು, ಈ ದೇಶಕ್ಕಾಗಿ ನಾವು ಬಂದು ಧ್ವಜಾರೋಹಣ ಮಾಡೋದು ಹೆಚ್ಚು, ಇದು ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತ ತಿಳ್ಕೊಂಡು ಬಹಳ ಖುಷಿಯಿಂದ ಬಂದ ಇವತ್ತು ಅವ್ರು ಧ್ವಜಾರೋಹಣ ಮಾಡಿದ್ದಕ್ಕೆ ಸಾಕ್ಷಾತ್ ಭಾರತಾಂಬೆಯ ಶಕ್ತಿ ಅವರಲ್ಲಿ ಎಲ್ಲದರಲ್ಲೂ ಕೂಡ ಅಡಗಿದೆ ಅಂತ ತಿಳ್ಕೊಂಡು ಅವರಿಗೆ ಮತ್ತೊಂದು ಸಾರಿ ನಾನು ಕೃತಜ್ಞತೆಯನ್ನು ಸಲ್ಲಿಸಿ, ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಜೊತೆ ಜೊತೆಗೆ ನಮ್ಮ ಒಂದು ಗುರುಕುಲದ ಮೇಲ್ಗಡೆ ನಿಮ್ಮ ಒಂದು ದೇಶಾಭಿಮಾನಿಯ ಒಂದು ಕಾಳಜಿಯನ್ನ ನಮ್ಮ ಮುದ್ದು ಮಕ್ಕಳ ಜೊತೆಗೆ ತಾವೆಲ್ಲ ತಮಗೆ ಬಿಡುವಿನ ವೇಳೆಯಲ್ಲಿ ಸಂದರ್ಭವನ್ನು ನೋಡಿಕೊಂಡು ದೇಶಾಭಿಮಾನಿಯ ಬಗ್ಗೆ ಅಲ್ಲಿ ನೀವು ಗಡಿಯನ್ನು ಕಾಯ್ತಕ್ಕಂಥ ಸಂದರ್ಭದೊಳಗೆ ನಿಮ್ಗೆ ಆದಂಥ ಅನುಭವಗಳ ಬಗ್ಗೆ ಯಾವುದಾದ್ರೂ ಒಂದು ಸಮಯವನ್ನು ನಿಗದಿಪಡಿಸಿಕೊಂಡು ನಮ್ಮ ಮಕ್ಕಳಿಗೆ ಆ ಸಂಸ್ಕಾರದ ಬೀಜವನ್ನ, ಸಂಸ್ಕಾರದ ಧೈರ್ಯವನ್ನ ತಾವೆಲ್ಲ ಕೊಡ್ತೀರಿ ಅನ್ನುವಂಥ ಮನೋಭಾವನೆಯನ್ನು ಇಟ್ಕೊಂಡು ಇವತ್ತು ಅತಿಥಿ ದೇವೋಭವ, ಅತಿಥಿಗಳಾಗಿ ಬಂದಿದ್ದಕ್ಕಿಂತಲೂ ಕೂಡ ಈ ದೇಶದ ಮಕ್ಕಳಾಗಿ ತಾವು ಬಂದಿದ್ದೀರಲ್ಲ, ಬಹಳ ಸಂತೋಷ ಆಗಿದೆ, ಬಹಳ ಖುಷಿ ಆಗಿದೆ. ಆದ ಒಂದು ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಗುರುಕುಲದ ಮೇಲ್ಗಡೆ ಸದಾಕಾಲ ಇರಲಿ ಅಂತ ತಿಳ್ಕೊಂಡು ಶುಭವನ್ನು ಹಾರೈಸ್ತಾ ಮತ್ತೊಂದು ಬಾರಿ ಎಲ್ಲರಿಗೂ ಕೂಡ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಮಾತನ್ನು ಹೇಳ್ತಾ ನನ್ನೊಂದೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.